Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಷಷ್ಠಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವರ್ಷದ ಮೊದಲನೆಯ ಬಾರಿಗೆ 5ನೇ ತಾರೀಕು ಭಾನುವಾರ ದಿವಸ ಈ ಒಂದು ಷಷ್ಠಿಯ ತಿಥಿ ಅನ್ನುವಂಥದ್ದು ನಮಗೆ ಬಂದಿದೆ. ಹಾಗಾಗಿ ಈ ಒಂದು ಷಷ್ಠಿ ದಿವಸ ನೀವು ಪೂಜೆಯನ್ನು ಸಲ್ಲಿಸ್ಕೊಂಡಿದ್ದೇ ಆದರೆ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯ ಒಂದು ಲಾಭಗಳಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ತುಂಬ ಜನಕ್ಕೆ ಮಕ್ಕಳು ಸಹ ಆಗಿರೋದಿಲ್ಲ. ಹಾಗಾಗಿ ಬಾಲಸುಬ್ರಹ್ಮಣ್ಯನನ್ನು ನಾವು ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ಮಕ್ಕಳ ಭಾಗ್ಯ ಅನ್ನುವಂಥದ್ದು ಅತಿ ಶೀಘ್ರವಾಗಿ ಸಿಗುತ್ತೆ. ತುಂಬ ಜನಕ್ಕೆ ಸಾಲ ಆಗ್ತಾ ಇರುತ್ತೆ ವಿಪರೀತವಾಗಿ. ನಾವು ಏನೇ ಮಾಡಿದ್ರು ಕೂಡ, ಎಷ್ಟೇ ಗಂಡ ಹೆಂಡತಿ ಇಬ್ಬರು ದುಡಿದ್ರೂ ಕೂಡ ನಮಗೆ ಹೇಗೆ ಮಾಡಿದ್ರೂ ತಿಂಗಳ ಕೊನೆಯಲ್ಲಿ ಇಷ್ಟೊಂದು ಸಾಲ ಆಗುತ್ತೆ ಅಂತ ಅನ್ನೋವಂಥದ್ದು ಕೂಡ ತುಂಬ ಜನಕ್ಕಿರುತ್ತೆ. ಅದು ಕೂಡ ನಾವು ಯಾವ ರೀತಿ ಅದರಿಂದ ಕೂಡ ನಾವು ಮುಕ್ತರಾಗೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇನ್ನೊಂದು ಏನಪ್ಪ ಅಂತಂದರೆ, ತುಂಬ ಜನಕ್ಕೆ ನಾನು ಸೈಟ್ ತೆಗಿಬೇಕು, ಮನೆ ತೆಗಿಬೇಕು ಅನ್ನೋವಂಥ ಆಸೆ ಸಹ ಇರುತ್ತೆ. ಅವ್ರಿಗೂ ಸಹ ಏನೇ ಮಾಡಿದ್ರು ಕೂಡ, ಎಷ್ಟೇ ಒಂದು ಸೇವಿಂಗನ್ನು ಮಾಡಿದ್ರು, ಕೈನಲ್ಲಿ ಲಕ್ಷ ಲಕ್ಷ ದುಡ್ಡಿದ್ರೂ ಕೂಡ ಸೈಟನ್ನು ತೆಗಿಯೋದಕ್ಕೆ ಆಗ್ತಾ ಇರೋದಿಲ್ಲ. ಮತ್ತು ಮನೆ ಕಟ್ಸೋದಕ್ಕೆ ಸೈಟ್ ಇದ್ದರೂ ಕೂಡ ಮನೆ ಕಟ್ಸೋದಕ್ಕೆ ಒಂದಲ್ಲ ಒಂದು ಅಡ್ಡಿ ಅಡೆತಡೆಗಳು ಬರ್ತಾ ಇರುತ್ತೆ. ಅದನ್ನು ಸಹ ನಾವು ಹೇಗೆ ಈ ಒಂದು ಷಷ್ಠಿಯನ್ನು ಪೂಜೆಯನ್ನು ಮಾಡಬೇಕು, ಯಾವ ರೀತಿಯ ಯಾವ ದಿನದಲ್ಲಿ ನಾವು ಉಪವಾಸವನ್ನು ಮಾಡಿಕೊಂಡೇ ಬಂದಿದ್ದಾಗಿದ್ದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ನಮ್ಮ ಒಂದು ದೋಷಗಳನ್ನುವಂಥದ್ದು ದೂರ ಆಗುತ್ತೆ ಅನ್ನೋದು ತಿಳಿಸ್ಕೊಡ್ತೀನಿ. ತುಂಬ ಜನ ನಾವು ಕಾಳಹಸ್ತಿಗೆ ಹೋಗಿದ್ವಿ, ಅಲ್ಲಿ ಹೋಗಿದ್ವಿ, ಇಲ್ಲಿ ಹೋಗಿದ್ವಿ, ನಾವು ಅಲ್ಲಿ ಸರ್ಪಶಾಂತಿ ಮಾಡಿದ್ದೀವಿ, ಹೋಮಗಳನ್ನು ಮಾಡಿದ್ದೀವಿ ಅಂತಂದರೂ ಕೂಡ ಭಗವಂತ ನಮ್ಮ ಒಂದು ಸೇವೆಯನ್ನು ಕೇಳ್ತಾನಂತೆ. ನಾವು ಎಷ್ಟೇ ದುಡ್ಡು ಕೊಟ್ಟು ಎಷ್ಟೇ ಖರ್ಚು ಮಾಡಿಬಿಟ್ಟು ನಾವು ಮಾಡಿರಬಹುದು, ಆದರೆ ನಮ್ಮ ಭಕ್ತಿ ಶ್ರದ್ಧೆಯಿಂದ ನಾವು ಒಂದು ಉಪವಾಸಗಳಾಗಿರ್ಬೋದು, ಸಣ್ಣದಾಗಿ ನೀವು ಆ ಒಂದು ಷಷ್ಠಿ ಸಮಯದಲ್ಲಿ ಹೋಗ್ಬಿಟ್ಟು ಹುತ್ತಕ್ಕೆ ಹಾಲಾಕಿ ಬರೋದ್ರಿಂದ ಕೂಡ ನಿಮಗೆ ಒಂದು ಎಷ್ಟೋ ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಹೋಮವನ್ನು ಮಾಡಿಸಿರುವಂಥ ಫಲ ಅನ್ನುವಂಥದ್ದು ನಿಮಗೆ ದೊರೆಯುತ್ತೆ. ಇಲ್ಲ ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಕೇವಲ ಒಂದು 10 ರೂಪಾಯಿ ಕೊಟ್ಟು ಕುಂಕುಮಾರ್ಚನೆ ಆಗಿರಬಹುದು, ಒಂದು ಭಸ್ಮದ ಒಂದು ಅರ್ಚನೆ ಆಗಿರ್ಬೋದು, ಆ ಥರ ಮಾಡೋದ್ರಿಂದನೂ ಸಹ ನಿಮಗೆ ತುಂಬ ಅಂದರೆ ತುಂಬ ಲಾಭಗಳನ್ನುವಂಥದ್ದು ಇರುತ್ತೆ. ಹಾಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನಮಗೆ ಗೊತ್ತಿರೋದಿಲ್ಲ ತುಂಬ ಜನಕ್ಕೆ ಯಾಕೆ ಸಾಲ ಆಗ್ತಾಯಿದೆ ಅಂಥೇಳಿ. ನಮಗೆ ಸರ್ಪದೋಷ ಅನ್ನುವಂಥದ್ದು ಇತ್ತು ಅಂತಂದರೆ ನಮಗೆ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡ್ರೆ ಆಚೆ ಬರೋದು ತುಂಬ ಅಂದರೆ ತುಂಬಾ ಕಷ್ಟ ಇದೆ ತುಂಬ ಜನಕ್ಕೆ. ಮತ್ತು ಇನ್ನೊಂದು ತುಂಬ ಜನಕ್ಕೆ ಏನಂದರೆ ಸ್ಕಿನ್ ಪ್ರಾಬ್ಲಮ್ ಅನ್ನುವಂಥದ್ದು ಪದೇ ಪದೇ ಬರ್ತಾ ಇರುತ್ತೆ. ಹಾಗಾಗಿ ಅವ್ರಿಗೂ ಕೂಡ ಈ ಒಂದು ನಾನು ಹೇಳ್ತಾ ಇರುವಂಥ ಈ ಪೂಜೆಯನ್ನು ನೀವು ಮಾಡ್ಕೊಳ್ಬಹುದು. ನಾನು ಇಷ್ಟೆಲ್ಲ ಒಂದು ಏನೇನೆಲ್ಲ ಪ್ರಾಬ್ಲಮ್ ಇದೆ ಅನ್ನೋದನ್ನು ಕೂಡ ತಿಳಿಸಿದ್ದೀನಿ. ಅದಕ್ಕೆ ಸರಳವಾಗಿ ನಾವು ನಮ್ಮ ಮನೆಯಲ್ಲಿ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು, ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆಯನ್ನು ಯಾವ ರೀತಿ ಸಲ್ಲಿಸ್ಕೋಬಹುದು ಮತ್ತು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಮಕ್ಕಳಾಗದೇ ಇರುವಂಥವ್ರು ಪ್ರತಿ ಮಂಗಳವಾರ ನಮಗೆ ತಿಂಗಳಲ್ಲಿ 4ರಿಂದ 5 ಮಂಗಳವಾರಗಳು ಬರುತ್ತೆ. ಒಂದೊಂದು ಸತಿ 4 ಬರುತ್ತೆ, ಒಂದೊಂದು ಸತಿ 5 ಬರುತ್ತೆ.
ನೀವು ಮಂಗಳವಾರಗಳನ್ನು 5, ನೀವು ಎಷ್ಟು ಮಂಗಳವಾರಗಳನ್ನು ಪೂಜೆಯನ್ನು ಮಾಡ್ತೀರಿ, ಫಸ್ಟು ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನೀವು ಷಷ್ಠಿ ದಿವಸನೂ ಶುರು ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಆ ಒಂದು ಷಷ್ಠಿ ದಿವಸ ನೀವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಸಂಕಲ್ಪ ಅನ್ನುವಂಥದ್ದು ತುಂಬ ಮುಖ್ಯವಾಗುತ್ತೆ. ಅಲ್ಲಿ ನನಗೆ ನಿಮ್ಮದು ಸೈಟ್ ಇದೆಯಾ, ಮಕ್ಕಳದಿದೆಯಾ, ಇವಾಗ ನಾನೇನು ನಿಮಗೆ ಹೇಳಿದ್ನಲ್ವ, ಸೈಟ್ ತೊಗೊಳ್ಬೇಕಾ, ಮನೆ ಕಟ್ಟಬೇಕಾ, ಮಕ್ಕಳಾಗಿಲ್ವಾ, ಇಲ್ಲ ನಿಮ್ಮದು ಚರ್ಮದ ವ್ಯಾಧಿ ಇದೆಯಾ, ಅದು ಏನಾನ ಇರಲಿ, ನೀವು ಸುಬ್ರಹ್ಮಣ್ಯ ಸ್ವಾಮಿಗೆ ದೇವಸ್ಥಾನಕ್ಕೆ ಷಷ್ಠಿ ದಿವಸ ಹೋದ್ರಂತೂ ತುಂಬ ಅಂದರೆ ಒಳ್ಳೆಯದು. ಇಲ್ಲ ನಮಗೆ ಮಂತ್ಲಿ ಪ್ರಾಬ್ಲಮ್ ಇದೆ, ನಮಗೆ ಹೆಣ್ಮಕ್ಳಿಗೆ ನಮ್ಮ ಕೈಲಿ ಹೋಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ನೀವು ಈ ಒಂದು ಮಂಗಳವಾರ ದಿವಸ ಷಷ್ಠಿ ಆದ್ನ ಇವಾಗ ನಮಗೇನಿನ್ನು ಒಂದು ಷಷ್ಠಿ ಆಗಿರೋ ಒಂದು 3-4 ದಿನಕ್ಕೆಲ್ಲ ಮಂಗಳವಾರ ಅನ್ನೋವಂಥದ್ದು ಬರುತ್ತಲ್ಲ, ಆ ಒಂದು ಸಮಯದಲ್ಲೂ ಸಹ ನೀವು ಹೋಗಿ ಸಂಕಲ್ಪ ಮಾಡಿಕೊಂಡು ಈ ರೀತಿಯಾಗಿ ನಾವು ಪೂಜೆಯನ್ನು ಸಲ್ಲಿಸ್ತೀವಿ ಅಂತೇಳಿ ಕೇಳಿಕೊಂಡು ನಿಮ್ಮ ಮನೇನ ನಾಗರ ಪ್ರತಿಮೆ ಇತ್ತಂದರೂ ನೀವು ಒಂದು ಷಷ್ಠಿ ದಿವಸ ನೀವು ಪೂಜೆಯನ್ನು ಮಾಡ್ಕೊಳ್ತಾ ಬನ್ನಿ, ನಿಮಗೆ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಮಂಗಳವಾರ ದಿವಸ ಇಷ್ಟು ಒಂದು 5 ಮಂಗಳವಾರ, 9 ಮಂಗಳವಾರ, 11 ಮಂಗಳವಾರ, 9 ಮಂಗಳವಾರಗಳು ನಾನು ಉಪವಾಸ ಇದ್ದು ನಿನ್ನ ಪೂಜೆಯನ್ನು ಸಲ್ಲಿಸ್ತೀನಿ ಅಂಥೇಳಿ ನೀವು ಆ ಸುಬ್ರಹ್ಮಣ್ಯ ಸ್ವಾಮಿಗೆ ಕೇಳ್ಕೊಳ್ಬೇಕಾಗತ್ತೆ. ಕೇಳಿಕೊಂಡು ನೀವು ಷಷ್ಠಿ ದಿವಸ ಪ್ರಾರಂಭ ಮಾಡಿ. ನಮಗೆ ತಿಂಗಳಲ್ಲಿ 2 ಷಷ್ಠಿ ಅನ್ನುವಂಥದ್ದು ಬರುತ್ತೆ. ಹಾಗಾಗಿ ಆ ಒಂದು ಪೂಜೆಯನ್ನು ನಾವು ಸಲ್ಲಿಸ್ಕೊಂಡಾಗ ನಮ್ಮ ಒಂದು ಸರ್ಪದೋಷ ಅನ್ನುವಂಥದ್ದು ಎಷ್ಟೋ ದುಡ್ಡು ಕೊಟ್ಟು ಖರ್ಚು ಮಾಡಿ ನಾವು ಮಾಡಿದ್ರು ಕೂಡ ನಮ್ಮದು ಒಂದು ಭಕ್ತಿ ಶ್ರದ್ಧೆ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ನೀವು ಈ ರೀತಿ ಮಂಗಳವಾರದೊತ್ತು ಷಷ್ಠಿ ಟೈಮಲ್ಲಿ ಆಗಿಲ್ಲ ಅಂದರೆ ಮಂಗಳವಾರದೊತ್ತು ಸಹ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡ್ಕೊಂಡು ಬಂದು ಉಪವಾಸವನ್ನು ಆಚರಣೆ ಮಾಡ್ತಾ ಬನ್ನಿ. ಸರಳವಾಗಿ ಪೂಜೆಯನ್ನು ಮಾಡಿ, ನೀವು ಸರಳವಾಗಿ ಪೂಜೆ ಮಾಡಿ. ನಿಮಗೆ ಎಲ್ಲಾನ ಹುತ್ತುಗಳಿದ್ದರೆ ಅಲ್ಲಿ ನೀವು ಹಾಲು ಹಾಕೋದನ್ನು ಮರಿಬೇಡಿ. ಹಾಲು ಹಾಕ್ಬಿಟ್ಟು ಪೂಜೆಯನ್ನು ಮಾಡ್ಕೊಂಡು ಬನ್ನಿ, ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಕೊಟ್ಟಿರೋ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.